Hi friends, welcome back to my channel Rani Kannada vlogs. ನಾನು ತುಂಬ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊಂಡು ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾನು ಇವಾಗ ಎಲ್ಲಿ ಹೋಗ್ತಾ ಇದ್ದೀನಪ್ಪ ಅಂತ ಅಂತಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಾನು ತವ್ರ ಮನೇಲಿ ಇರೋದ್ರಿಂದ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾ ಇದ್ದೀನಿ. ನಾನು ತುಮಕೂರಲ್ಲೇ ಶಿರಾದಲ್ಲೇ ಇದ್ದಿದ್ದರೆ, ತುಮಕೂರು ಜಿಲ್ಲೆ ಶಿರಾ ತಾಲೂಕಲ್ಲೇ ಇದ್ದಿದ್ದರೆ ನಾನು ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ನಂದು ಒಂದು ಇಪ್ಪತ್ತೊಂದನೇ ವಾರದ್ದು ದುರ್ಗಮ್ಮನ ದೇವಸ್ಥಾನದ ಪೂಜೆ ಕಂಟಿನ್ಯೂ ಅಲ್ಲಿ ಮಾಡಬೇಕಾಗಿತ್ತು. ಇಲ್ಲಿ ಬಂದರೆ ಕಾರಣ ಅದು ಡಿಸ್ಕನೆಕ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ನಾನು ನಿಂಬೆಹಣ್ಣಿನ ಆರತಿ ಏನು ಮಾಡ್ತಿದ್ದೆ ಇಪ್ಪತ್ತೊಂದನೇ ವಾರದ್ದು ಡಿಸ್ಕನೆಕ್ಟ್ ಆಗಬಾರ್ದು ಅಂತ ಹೇಳ್ಬಿಟ್ಟು, ಡಿಸ್ಕಂಟಿನ್ಯೂ ಆಗಬಾರ್ದು ಅಂತ ಹೇಳ್ಬಿಟ್ಟು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಎಲ್ಲಿ ಅಂತಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ಮಾಡ್ತಾಯಿದ್ದೀನಿ. ಎಲ್ಲ ದೇವರು ಕೂಡ ಒಂದೇ ಅಲ್ವಾ, ಚಾಮುಂಡಿ ತಾಯಿನೂ ಒಂದೇ, ದುರ್ಗಮ್ಮ ತಾಯಿನೂ ಒಂದೇ. ನಾನು ಅಲ್ಲಿ ಹೋಗ್ಬಿಟ್ಟು ಅದನ್ನು ಕಂಟಿನ್ಯೂ ಮಾಡ್ತಿದ್ದೀನಿ, ಡಿಸ್ಕನೆಕ್ಟ್ ಯಾವುದೇ ಕಾರಣಕ್ಕೂ ಆಗಬಾರ್ದು ಅಂಥೇಳಿ. ಇವಾಗ ನಾನು ಚಾಮುಂಡಿ ಬೆಟ್ಟದ ಹತ್ರ ಹೋಗ್ತಾ ರೀಚ್ ಆಗ್ತಾ ಇದ್ದೀನಿ, ಆಲ್ಮೋಸ್ಟ್ ಆಲ್ಮೋಸ್ಟ್ ರೀಚ್ ಆಗಿದ್ದೀನಿ. ಇದು ಯಾವುದೇ ಕಾರಣಕ್ಕೂ ಮಿಸ್ ಆಗಬಾರ್ದು, ಯಾಕಂದರೆ ಇಪ್ಪತ್ತೊಂದು ದಿನ ವಾರ ಅಂತಂದರೆ ಸುಮ್ಮನೆ ಅಲ್ಲ ಅದು. ಇವಾಗ ನಾನು ಎಂಟು ಎಂಟು ವಾರ ನಾನು ಮಾಡಿರೋದೇ ನನಗೆ ಎಷ್ಟೋ ಒಂದು ಕಷ್ಟಪಟ್ಟು ಮಾಡಿದ್ದೀನಿ ಅನ್ನೋ ಒಂದು ಅನುಭವ ಆಗಿದೆ, ಫೀಲ್ ಆಗುತ್ತೆ. ಅದರಲ್ಲೂ ನಾನು ಇನ್ನೂ ಈ ವಾರ ಬಿಟ್ಟು ನೆಕ್ಸ್ಟ್ ವಾರ ಅಂತಂದರೆ ನನಗೆ ಸಮಾಧಾನ ಆಗಲ್ಲ. ಹಂಗಾಗಿ ನಾನು ಚಾಮುಂಡಿ ಬೆಟ್ಟಕ್ಕೆ ಹೋಗ್ಬಿಟ್ಟು ನಾನು ಏನು ಪೂಜೆ ಮಾಡ್ತಿದ್ದೆ ದುರ್ಗಮ್ಮ ತಾಯಿದು ಹೋಗ್ಬಿಟ್ಟು ಅಲ್ಲಿ ಆರಕೆ ಒಂದು ಅಂದ್ಕೊಂಡಿದ್ದೆ ನಾನು ಈ ಥರ ಮಾಡ್ತೀನಿ ಅಂತ, ಅದನ್ನು ನಾನು ಮಾಡ್ತಾಯಿದ್ನೋ ಪೂಜೆ ಇಪ್ಪತ್ತೊಂದು ವಾರ, ಅದನ್ನು ಇಲ್ಲಿ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇಲ್ಲಿ ಮೊಳಕ್ಕೆ ಐವತ್ತು ರೂಪಾಯಿ ಹೇಳ್ತಾರೆ. ಏನು ಡಿಮ್ಯಾಂಡು ಚಾಮುಂಡಿ ಬೆಟ್ಟದಲ್ಲಂತೂ ಸಖತ್ತು ಡಿಮ್ಯಾಂಡು. ಮೊಳಕ್ಕೆ ಐವತ್ತು ರೂಪಾಯಿ ಹೇಳಿದ್ರು. ನನಗೆ ಹೊಟ್ಟೆಲ್ಲ ಉರಿತು, ಯಪ್ಪ ಇದೇನಪ್ಪ ಮೊಳಕ್ಕೆ ಐವತ್ತು ರೂಪಾಯಿ ಹೇಳ್ತಾ ಇದ್ದಾರೆ ಅಂಥೇಳಿ. ಆಮೇಲೆ ನನ್ನ ಮಗಳದು ಮುಡ್ಕೊಂಡ್ಮೇಲೆ ಸ್ವಲ್ಪ ಒನ್ ಅವರ್ ಟೂ ಅವರ್ ಆದಮೇಲೆ ಅದು ಒಂದು ಅರ್ಧ ಮಾರಷ್ಟು ಆಗೋಗಿತ್ತು. ಆದರೂ ಕೂಡ ತೆಳ್ಳಗಂತ ಅನ್ನಿಸ್ತಾ ಇರಲಿಲ್ಲ, ಹೂವು ಚೆನ್ನಾಗೇ ಇತ್ತು, ದಪ್ಪಗೆ ಚೆನ್ನಾಗಿ ಕಾಣೋದು ನನ್ನ ಮಗಳಿಗೆ. ಎಷ್ಟು ರಶ್ ಇತ್ತು ಗೊತ್ತಾ ಫ್ರೆಂಡ್ಸ್ ಇವತ್ತು ಚಾಮುಂಡಿ ಬೆಟ್ಟದಲ್ಲಿ. ಎಲ್ಲರೂ ಹೇಳೋರು ಇವತ್ತು ಏನಪ್ಪ ಇವತ್ತು ಇಷ್ಟೊಂದು ರಶ್ಶು, ಯಾವತ್ತೂ ಆ ಥರ ಇರಲಿಲ್ಲ, ಇವತ್ತೇನೋ ವಿಶೇಷವಾದ ಪೂಜೆ ಇದೆ ಅದಕ್ಕೆ ರಶ್ಶು ಅಂತ ಹೇಳ್ಬಿಟ್ಟು ಎಲ್ಲರೂ ಮಾತಾಡ್ಕೊತಾ ಇದ್ರು. ಅಯ್ಯೋ ದೇವ್ರೆ, ನಾನು ಬಂದಿದ್ದೇನೆ ಹಿಂಗಾಗಬೇಕಾ ಅಂತೇಳಿ ತುಂಬ ಸ್ಟ್ರೆಸ್ ಬೇರೆ ಆಗಿಬಿಟ್ಟಿತ್ತು. ಅಲ್ಲಿ ಕ್ಯೂವಲ್ಲಿ ನಿಂತು ಓಡಾಡಿ ಭಾಳ ಇದಾಗ್ಬಿಡ್ತು. ನಾನು ಒಂದು ಸಲ ಮುಂಚೆ ಬಂದಿದ್ದೆ, ನಮ್ಮ ದೊಡ್ಡಣ್ಣ ಹೆಂಡ್ತಿ ಕರ್ಕೊಂಬಂದಿದ್ರು, ಇಷ್ಟೊಂದು ರಶ್ ಇರಲಿಲ್ಲ. ಜೊತೆಗೆ ನಾನು ಊಟ ಕೂಡ ಮಾಡಿ ಬಂದಿದ್ವಿ ನಾವು, ಅಲ್ಲಿ ಪ್ರಸಾದ ತಗೊಂಡು ತಿಂದು ಬಂದಿದ್ವಿ, ಊಟ ಮಾಡ್ಕೊಂಡು ಬಂದಿದ್ವಿ ಚಾಮುಂಡಿ ಬೆಟ್ಟದಲ್ಲಿ. ಆದರೆ ಇವತ್ತು ಈ ಸಲ ಊಟ ಮಾಡೋದಕ್ಕೆ ಆಗಲಿಲ್ಲ, ಯಾಕಂದರೆ ಅಷ್ಟು ರಶ್ ಇತ್ತು ಅಂತಂದರೆ ಹೇಳಕ್ಕೆ ಅಸಾಧ್ಯ ಅಂಥ ರಶ್ ಇತ್ತು. ನಾನು ಜಾತ್ರೆನೋ ಏನು ಕತೆಯೋ ಅಂತ ಅನ್ನಿಸ್ತು. ಬಟ್ ಜಾತ್ರೆ ಇರಲಿಲ್ಲ, ಅದು ಪ್ರತಿ ಸಲನೂ ಜಾತ್ರೆ ಥರನೇ ಇರುತ್ತೆ, ಜಾತ್ರೆ ಆಗಿರಲಿಲ್ಲ. ಬಟ್ ವಿಶೇಷವಾದ ಒಂದು ಪೂಜೆ ಇತ್ತಂತೆ, ಜನಗಳು ಅಲ್ಲಿ ಮಾತಾಡ್ತಾಯಿದ್ರು.
ನೀವು ನೋಡ್ಬೋದು ತುಂಬ ರಶು, ಜಾತ್ರೆ ಸಮಕ್ಕೆ ರಶು. ಜಾತ್ರೆ ಆಗಿದ್ರೆ ಅನೌನ್ಸ್ಮೆಂಟ್ ಮಾಡಿರ್ತಿದ್ರು, ಬಟ್ ಜಾತ್ರೆ ಅಲ್ಲ, ಇದು ಒಂದು ವಿಶೇಷವಾದ ಪೂಜೆ ಇತ್ತಂತೆ. ಹಂಗಾಗಿ ಸಖತ್ತು ರಶ್ ಇತ್ತು. ಅಂದರೆ ಅಷ್ಟು ಇದಿತ್ತು. ನಾನು ಯಾಕಾದರೂ ಬಂದ್ನೋ ದೇವರೇ ಅಂತ ಅನಿಸ್ಬಿಡ್ತು ಅಷ್ಟು ರಶ್ ನೋಡಿಬಿಟ್ಟು. ಸುಮಾರು ಮೂರು ನಾಲ್ಕು ಗಂಟೆಗಳ ಕಾಲ ನಾನು ಒಂದು ಚಾಮುಂಡಿ ಬೆಟ್ಟದಲ್ಲಿ ನಿಂತ್ಕೊಂಡೆ ಕಾಲ ಕಳೆದಿದ್ದೀವಿ. ಅಲ್ಲಿ ಸಾಕಾಗಿ ಸಾಕಾಗಿ ಅಲ್ಲಲ್ಲೇ ಕೂತಿದ್ದೀವಿ. ಪೂಜೆ ಎಲ್ಲ ಮುಗಿಸುವಾಗ ಒಂದು ಒಂದೂವರೆ ಟೈಮ್ ಆಗೋಗಿತ್ತು. ನಾನು ಬೆಳಗ್ಗೆ ಇಲ್ಲಿ ನಾನು ಬಿಟ್ಟಿದ್ದು ಮನೆ ಆರೂವರೆಗೆ ನಾನು ಬಸ್ ಕ್ಯಾಚ್ ಮಾಡಿ ಎಲ್ಲ ನಾನು ರೀಚ್ ಆಗೋ ಅಷ್ಟೊತ್ತಿಗೆ ಸುಮಾರು ಎಲ್ಲ ಮುಗಿಸೋ ಅಷ್ಟೊತ್ತಿಗೆ ಸುಮಾರು ಒಂದೊಂದುವರೆ ಆಗೋಗಿತ್ತು. ಅಷ್ಟೊತ್ತು ನಿಂತು ದೇವ್ರ ದರ್ಶನ ಪಡ್ಕೊಂಡು ಬಂದ್ವಿ. ಇನ್ನೊಂದು ಫ್ರೆಂಡ್ಸಲ್ಲಿ ನಮಗೆ ದೇವರು ಫೋಟೋ ಅಥವಾ ದೇವರದ್ದು ಏನಿದೆ ಚಾಮುಂಡಿ ಬೆಟ್ಟದಲ್ಲಿ ಅದನ್ನು ವೀಡಿಯೋ ಮಾಡೋದಕ್ಕೆ ಕೊಡಲಿಲ್ಲ ಅಲ್ಲಿ ಯಾರು ನಮಗೆ. ಹಾಗಾಗಿ ನಾನು ಅದ್ರ ವೀಡಿಯೋ ಕ್ಲಿಪ್ಪಿಂಗ್ ಮಾತ್ರ ನಾನು ತಗೊಂಡಿಲ್ಲ, ಸಾರಿ, ಬೇಜಾರಾಗಬೇಡಿ. ನಾನು ಇಲ್ಲಿ ಹೊರ್ಗಡೆದು ಮಾತ್ರ ಏನಿದೆ ಅದನ್ನು ನಾನು ಮಾತ್ರ ಶೂಟ್ ಮಾಡ್ಕೊಂಡಿದ್ದೀನಿ. ಇಲ್ಲೇ ಹೊರ್ಗಡೆನೇ ಹಣ್ಣು ಕಾಯಿನ ಫಸ್ಟೇ ಹೋಗಿ ಹೋಗಿ ದೇವರ ದರ್ಶನ ಮಾಡೋಕ್ಕಿಂತ ಮುಂಚೆನೇ ಹೊರ್ಗಡೆನೇ ಹಣ್ಣು ಕಾಯಿನ ಅವರು ಎಲ್ಲ ಒಡಾಕಿ ಪೂಜೆ ಮಾಡಿ ಕೊಟ್ಟಿದ್ದರು. ಒಳಗೆ ಹೋಗ್ಬಿಟ್ಟು ನಾವು ಕ್ಯೂವಲ್ಲಿ ನಿಂತು ದೇವ್ರ ದರ್ಶನ ಮಾಡ್ಕೊಂಬರೋದೊಂದೇ ಬಾಕಿ ಇದ್ದಿದ್ದು. ನೆಕ್ಸ್ಟು ನಾವು ಊಟಕ್ಕೆ ಪ್ರಸಾದ ಅಂತ ಹೋಗಿ ನಾವು ಊಟ ಮಾಡ್ಕೊಂಬರ್ಬೇಕಾಗಿತ್ತು, ಪ್ರಸಾದ ತೊಗೊಂಬರ್ಬೇಕಾಗಿತ್ತು. ಬಟ್ ತುಂಬ ರಶ್ ಇರೋದ್ರಿಂದ ಆಗಲಿಲ್ಲ ನನ್ನ ಕೈಯಲ್ಲಿ, ವಾಪಸ್ ಬಂದುಬಿಟ್ಟೆ. ಯಾಕಂದರೆ ಆರತಿ ಬೇರೆ ಮಾಡೋ ಮಾಡಬೇಕಿತ್ತಲ್ವ, ಅದಕ್ಕೆ ನಂಗೆ ಟೈಮ್ ಆಗುತ್ತೆ, ವಾಪಸ್ ಬರೋದು ರೀಚ್ ಆಗುತ್ತೆ ಅಂತ ನಾನು ಮಾಡಲಿಲ್ಲ. ತುಂಬ ಕ್ಯೂ ನೋಡಿ ಫ್ರೆಂಡ್ಸ್, ಯಪ್ಪ ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟೊತ್ತಿಗೆ ಒಂದೊಂದು ಅರ್ಧರ್ಧ ಒಂದೊಂದು ಕಿಲೋಮೀಟ್ರು ನಿಂತ್ಬಿಟ್ಟಿರ್ತಿದ್ರು ಕ್ಯೂ. ಎಷ್ಟು ಜನ ಕರಗ್ತಿದ್ರು, ಎಷ್ಟು ಜನ ಆ್ಯಡ್ ಆಗ್ತಿದ್ರೋ ಗೊತ್ತಿಲ್ಲ. ಪೂಜೆ ಮುಗಿಸ್ಕೊಂಡು ಮುಗಿಸ್ಕೊಂಡು ಹೋದಂಗೆಲ್ಲ ಹಿಂದೆ ಬಂದು ಜಾಯಿನ್ ಆಗ್ತಾಯಿದ್ರು. ಅಷ್ಟು ರಶ್ ಇತ್ತು, ಅಷ್ಟೊಂದು ಇದಿತ್ತು. ನಾನು ಹೋದ ಸಲ ಹೋಗಿದ್ದೆ, ಬಟ್ ಇಷ್ಟೊಂದು ಇರಲಿಲ್ಲ. ಇವತ್ತು ತುಂಬ ರಶ್ ಇತ್ತು. ಇವತ್ತೇನೋ ವಿಶೇಷವಾದ ಪೂಜೆ ಇರೋದ್ರಿಂದ ಅಂತ ಹೇಳಿದರು. ತುಂಬ ರಶ್ ಅಂದರೆ ತುಂಬ ರಶ್ ಫ್ರೆಂಡ್ಸ್. ಇಲ್ಲಂತೂ ನಾಲ್ಕೈದು ಕಂಬಿಗಳನ್ನ ದಾಟೋಗ್ಬೇಕಾಗಿತ್ತು. ಒಂದೊಂದು ಹೆಜ್ಜೆ ಇಡಬೇಕಾದ್ರೂ ಒಂದೊಂದು ಗಂಟೆ ಆಗ್ತಾಯಿತ್ತು. ಚಾಮುಂಡಿ ಬೆಟ್ಟ ಪೂಜೆ ಚೆನ್ನಾಗಾಯಿತು, ದೇವ್ರ ದರ್ಶನ ಕೂಡ ಆಯಿತು, ಚೆನ್ನಾಗಿತ್ತು. ಪ್ರಸಾದ ಒಂದು ಸಿಗಲಿಲ್ಲ ಫ್ರೆಂಡ್ಸ್, ಏನು ಮಾಡೋದು, ಪ್ರಸಾದ ಒಂದು ನನಗೆ ಊಟದ ಪ್ರಸಾದ ಒಂದು ಸಿಗಲಿಲ್ಲ. ಬೇರೆದು ಲಡ್ಡು ಎಲ್ಲ ತಗೊಂಡ್ವಿ, ಅದೊಂದು ತಗೊಂಡ್ವಿ. ಪ್ರಸಾದ ಟಿಕೆಟ್ ಕೊಟ್ಟು ತಗೊಳ್ಳೋದಿತ್ತು. ಎರಡಕ್ಕೆ ಮೂವತ್ತು ರೂಪಾಯಿ ಕೊಟ್ಟು ಎರಡು ಲಡ್ಡು ತಗೊಂಡ್ವಿ. ಮನೆಗೂ ತೊಗೊಂಬಂದೆ. ಮತ್ತು ಹತ್ತು ರೂಪಾಯಿ ಕೊಟ್ಟು ಅದು ದೇವ್ರದ್ದು ಕುಂಕುಮ ಅಂತ ಕೊಡ್ತಾರೆ, ಅದನ್ನು ತಗೊಂಡ್ವಿ. ಮತ್ತು ಎರಡು ತಾಯ್ತ ತಗೊಂಡ್ವಿ ನಾನು ನನ್ನ ಮಗಳು.
ನಾನು ನಮ್ಮ ಚಿಕ್ಕಣ್ಣ ಚಿಕ್ಕಣ್ಣ ಹೆಂಡ್ತಿ ಮಕ್ಕಳನ್ನ ಕರ್ಕೊಂಡು ಏನಾದರೂ ಮಾಡಿ ಹೊರಳಿಸ್ಕೊಂಡು ಕರ್ಕೊಂಡು ಹೋಗೋಣ ಅಂತ ಬಲವಂತ ಮಾಡಿದ್ರು, ಹೋಗೋಣ ಅಂದ್ಕೊಂಡಿದ್ದೆ. ಆಮೇಲೆ ಅನ್ನಿಸ್ತು ನಾನು ಅವ್ರನ್ನ ಕರ್ಕೊಂಬರದೇ ಇದ್ದಿದ್ದೇ ಒಳ್ಳೇದಾಯಿತು. ಯಾಕಂದರೆ ಇಂಥ ರಶ್ ಒಳಗೆ ಪಾಪ ಮಕ್ಕಳು, ಸಣ್ಣ ಮಕ್ಕಳು ಮತ್ತು ನಮ್ಮ ಚಿಕ್ಕಣ್ಣ ಹೆಂಡ್ತಿ ಅವ್ರನ್ನೆಲ್ಲ ಕರ್ಕೊಂಡು ತುಂಬ ಸ್ಟ್ರೆಸ್ ಆಗಿಬಿಡ್ತಿತ್ತು ಏನೋ ಪಾಪ. ನಾನು ನನ್ನ ಮಗಳು ಹೋಗಿದ್ದೆ, ಯಪ್ಪ ದೇವ್ರೇ ಯಾಕಾದರೂ ಬಂದ್ವು ಅನ್ಸ್ಬಿಡ್ತು. ಆದರೆ ದೇವ್ರದ್ದು ದೇವ್ರಿಗೋಸ್ಕರ, ದೇವ್ರನ್ನ ದರ್ಶನ ಪಡೆಯೋದಕ್ಕೋಸ್ಕರ ನಾನು ಅದನ್ನು ಬೇಜಾರಂತ ನಾನು ಸ್ವೀಕಾರ ಮಾಡಲಿಲ್ಲ. ಪ್ರೀತಿಯಿಂದನೇ ಸ್ವೀಕಾರ ಮಾಡ್ಕೊಂಡು ಹೋಗಿ ಬಂದ್ವಿ. ಬಟ್ ಅಷ್ಟು ಸ್ಟ್ರೈನ್ ಇತ್ತು. ಆಮೇಲೆ ನಾವು ಎಲ್ಲ ದೇವ್ರ ದರ್ಶನ ಆದಮೇಲೆ ಹೊರಟ್ವಿ. ಹೊರಟ ಮೇಲೆ ನೋಡಿ ಫ್ರೆಂಡ್ಸ್, ಇಲ್ಲಿ ವಿ ವಿ ಈ ಥರ ಇದೆ. ಮೇಲೆ ಬರ್ ಬರಬೇಕಾದ್ರೆ ಬಸ್ಸು ಯಾವ ಥರ ಕೆಳಗಡೆ ಕಾಣುತ್ತೆ ಅನ್ನೋದು ಎಷ್ಟಾಗುತ್ತೋ ಅಷ್ಟು ನಾನು ಬಸ್ಸಿಂದ ನಾನು ವೀಡಿಯೋ ಮಾಡಿಕೊಂಡೆ. ಫ್ರೆಂಡ್ಸ್, ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ.